ಎಲ್ಲರಿಗೂ ನಮಸ್ತೆ, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ ಅಂತ ಅಂದ್ಕೊತ ನಾನು ಕೂಡ ಚೆನ್ನಾಗಿದ್ದೀನಿ. ಹೌದು, ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ಇವತ್ತು ನನ್ನ ಮದುವೆಯ ಆಲ್ಬಮು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಸೊ ಆ ಮದುವೆ ಆಲ್ಬಮ್ ಜೊತೆಗೆ ತುಂಬಾ ಮೆಮೊರೀಸ್ ಇದೆ, ಸ್ವೀಟ್ ಮೆಮೊರೀಸ್ ಇದೆ. ಸೊ ಆಮೇಲೆ ಕೊನೆಗೆ ತುಂಬ ಎಮೋಷ್ನಲ್ ಮೂಮೆಂಟು ಸಹ ಇದೆ. ಸೊ ಅದೆಲ್ಲವೂ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಸೊ ಎಲ್ಲರೂ ಎಲ್ಲೂ ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನನ್ನ ಮದುವೆಯ ದಿನಗಳು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೇಗ ಬೇಗ ಎಲ್ಲೂ ಟೈಮ್ ವೇಸ್ಟ್ ಮಾಡದೆ, ವೀಡಿಯೋ ಎಲ್ಲೂ ಜಾಸ್ತಿ ಲ್ಯಾಗ್ ಆಗಿಬಿಡುತ್ತೆ. ಆ್ಯಕ್ಚುಲಿ ನನ್ನ ಆಲ್ಬಮೇ ತುಂಬ ಇದೆ, ಫೋಟೋ 3 ಆಲ್ಬಮ್ಸ್ ಇದೆ. ಸೊ ಆದಷ್ಟು ಸ್ವಲ್ಪ ಬೇಗ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ದಯವಿಟ್ಟು ಯಾರು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಮತ್ತು ನಿಮ್ಮ ಅನಿಸಿಕೆ ನನ್ನ ವೀಡಿಯೋಲಿ ಕಮೆಂಟ್ ಮೂಲಕ ತಿಳಿಸ್ಬೋದು. Thank you. ಬನ್ನಿ ಬೇಗ ಬೇಗ ನೋಡೋಣ. ಸೊ ಈಗಿದೆ ನನ್ನ ರಿಸೆಪ್ಷನು. ನನ್ನ ಮದುವೆ ಆಗಿದ್ದು 21 2ನೇ ಇಸ್ವಿ, 2015ನೇ ಇಸ್ವಿ. ಸೊ ನಮ್ಮ ಯಜಮಾನ್ರ ಹೆಸರು ಹೇಮಂತ್ ಕುಮಾರ್, ನಮ್ಮ ಮಧುಶ್ರೀ. ಸೊ ಇದು ಈ ಥರ ಇದೆ. May love bind your hearts together forever ಅಂತ ಇದೆ. ಸೊ ಈ ಥರ ನನ್ನ ಮದುವೆ ಆಲ್ಬಮು. ಸೊ ಒಂಥರ ನೋಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ. ಅಂದರೆ ನನ್ನ ಮದುವೆ ಆಗಾಗಲೇ 9 ವರ್ಷ ಆಯಿತು, ಇಷ್ಟು ಬೇಗ 9 ಇಯರ್ಸ್ ಆಗೋಯ್ತಾ ಅಂತ ಅನಿಸುತ್ತೆ. ಸೊ ನಾನಿದ್ದೀನಿ ಕಾರಲ್ಲಿ ಬಂದಿದ್ದ ತಕ್ಷಣ ಇದು ನಮ್ಮ ಊರಿಂದ ನಾವು ಬಂದಿದ್ದು, ಆ್ಯಕ್ಚುಲಿ ಚಿತ್ರದುರ್ಗದಿಂದ. ಸೊ ಅದರದ್ದು ಫೋಟೋಸ್. ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮ, ನಮ್ಮ ಅತ್ತಿಗೆ ಮಕ್ಕಳು ಇವರಿಬ್ಬರು, ಇವರು ನಮ್ಮಮ್ಮ, ಇನ್ನೊಬ್ಬರು ದೊಡ್ಡಮ್ಮ, ನನ್ನ ತಂಗಿ, ನಮ್ಮಣ್ಣ, ನನ್ನ ಚಿಕ್ಕಮ್ಮನ ಮಗಳು, ಇವರಿಬ್ಬರು ನನ್ನ ಚಿಕ್ಕಮ್ಮನ ಮಕ್ಕಳು, ನಮ್ಮ ಮಾವ, ನಮ್ಮ ತಂದೆ. ಎಷ್ಟು ಕ್ಯೂಟಾಗಿದೆ. ಇನ್ನೂ ದೊಡ್ಡ ಫ್ಯಾಮಿಲಿ ಆ್ಯಕ್ಚುಲಿ. ಫೋಟೋಗಳು ಇಷ್ಟೇ ಅಂದರೆ ಬಂದಿದ್ದ ತಕ್ಷಣ ಮದುವೆಗೆ ಚೌಟ್ರಿಗೆ ಎಂಟ್ರಿ ಆಗ್ತಾ ಇದ್ದಿದ್ದು. ಸೊ ಅವಾಗ ತೆಗ್ದಿದ್ದ ಫೋಟೋಸ್ ಇದು. ಇವರು ನಮ್ಮ ಚಿಕ್ಕಮ್ಮ, ಇವರು ನಮ್ಮ ಅತ್ತೆ, ಇನ್ನೊಬ್ಬ ನಮ್ಮ ಚಿಕ್ಕಮ್ಮ. ನನಗೆ ತುಂಬ ಚಿಕ್ಕಮ್ಮಂದಿರಿದ್ದಾರೆ, ನಮ್ಮ ದೊಡ್ಡಮ್ಮ, ನಮ್ಮ ತಂಗಿ. ಸೊ ಇವರು ನಮ್ಮ ಚಿಕ್ಕಮ್ಮ, ಇವರು ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮಂದಿರು, ನಮ್ಮಮ್ಮ.
ಇವರು ನಮ್ಮ ದೊಡ್ಡಪ್ಪ. ನಂಗೆ ಆ್ಯಕ್ಚುಲಿ ನಮಗೆ ಮೂರು ಜನ ದೊಡ್ಡಪ್ಪ, ಮೂರು ಜನ, ಇಬ್ಬರು ದೊಡ್ಡಪ್ಪ, ಮೂರು ಜನ ದೊಡ್ಡಪ್ಪ. ಆ್ಯಕ್ಚುಲಿ ಒಬ್ಬರು ದೊಡ್ಡಪ್ಪ ತೀರ್ಕೊಂಡ್ರು. ಸೊ ಇವರು ನಮ್ಮ ದೊಡ್ಡಪ್ಪ, ನಮ್ಮ ಅತ್ತಿಗೆ, ನಮ್ಮ ಆಂಟಿಯವರು, ನಮ್ಮ ಮಾವ, ನಮ್ಮ ಅಂಕಲ್, ನಮ್ಮ ಅಜ್ಜಿ, ಇನ್ನೊಬ್ಬರು ಮಾವ, ಅಯ್ಯೋ ಸಿಕ್ಕಾಪಟ್ಟೆ ಇದ್ದಾರೆ. ಸೊ ಇವನು ನನ್ನ ತಮ್ಮ. ಆ್ಯಕ್ಚುಲಿ ನಿಮ್ಗೆ ತೋರಿಸೋದು ಮರ್ತ್ಬಿಟ್ಟಿದ್ದೆ. ನನ್ನ ತಮ್ಮ, ನಮ್ಮಮ್ಮ, ನಮ್ಮ ತಂದೆ, ಇವರು ಮದುವೆ ಗಂಡು ನಮ್ಮ ಯಜಮಾನ್ರು. ಸೊ ಇವರು ನಮ್ಮ ಯಜಮಾನ್ರ ಇದ್ದಾರಲ್ಲ ಅವ್ರ ಅತ್ತೆ, ಅವ್ರ ಅತ್ತೆ ಮಗಳು. ಇವರು ನಮ್ಮ ಯಜಮಾನ್ರ ತಂಗಿ, ಇವರು ಅಕ್ಕ. ಸೊ ಇನ್ನೂ ಯಾರ್ಯಾರು ರಿಲೇಟಿವ್ಸ್ ಇದ್ದಾರೆ ಇಲ್ಲಿ. ಸೊ ಇವರು ನಮ್ಮ ಆಂಟಿ, ಅದೇ ಹೇಳಿದ್ನಲ್ಲ ಇವಾಗ ಅವರು ಇವರು ಅವ್ರ ಅತ್ತೆ, ಅತ್ತೆ ಮಕ್ಕಳು, ನನ್ನ ತಮ್ಮ. ಸೊ ನನ್ನ ತಮ್ಮ ಕೊಡಬೇಕಲ್ವಾ ಬ್ರೇಸ್ಲೆಟು, ಉಂಗುರ ಅಂಥದ್ದೆಲ್ಲ ಕೊಡಬೇಕಲ್ಲ. ಸೊ ಅವೆಲ್ಲ ಕೊಡಬೇಕು, ಅದೊಂದು ಶಾಸ್ತ್ರ. ಆ್ಯಕ್ಚುಲಿ ಮೊದಲು ಚೌಟ್ರಿಯಿಂದ ಬರ್ತೀವಲ್ಲ, ಅದು ಶಾಸ್ತ್ರದ್ದಿದು. ಅಂದರೆ ಚೌಟ್ರಿಗೆ ಹೋಗೋಕ್ಕಿಂತ ಮುಂಚೆ ದೇವಸ್ಥಾನದಲ್ಲಿ ಮಾಡೋ ಶಾಸ್ತ್ರ ಇದು. ಇವರು ನಮ್ಮ ಯಜಮಾನ್ರ ಅತ್ತೆ ಮಗ. ಈಗಿಲ್ಲ, ಅವರು ತೀರ್ಕೊಂಡ್ಬಿಟ್ರು ಪಾಪ, ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗಿ ತೀರ್ಕೊಂಡ್ರು. ಸೊ ಹೀಗೆ ನನ್ನ ಫೋಟೋಸ್ ಇದೆಲ್ಲ ಶಾಸ್ತ್ರ ಮಾಡ್ತಾಯಿದ್ರು. ಇದು ಶಾಸ್ತ್ರ ಮಾಡಬೇಕಲ್ವ, ಸೊ ಅದರಿಂದ ಚೌಟ್ರಿ ಬಂದಿದ ತಕ್ಷಣ ಶಾಸ್ತ್ರ ಇದು. ಇದಿಷ್ಟು. ಇದೆಲ್ಲ ಶಾಸ್ತ್ರ ಮಾಡಬೇಕಲ್ವ, ಸ್ವಲ್ಪ ಇದು ಒಂಥರ ಎಂಗೇಜ್ಮೆಂಟ್ ಥರ ಮಾಡ್ತಾರೆ ಆವಾಗ, ಅದು ಆ ಥರ ಇದು ಶಾಸ್ತ್ರ. ತುಂಬಾ ಫೋಟೋಸ್ ಜಾಸ್ತಿ ಇದೆ. Every day I think about you and I yearn to see your smile. Quotes ಎಲ್ಲ ತುಂಬ ಚೆನ್ನಾಗಿದೆ, ಇದ್ರಲ್ಲಿ ನಂಗೆ ಇಷ್ಟ ಆಯಿತು. ಜಾಸ್ತಿ ಜಾಸ್ತಿ ಇದೆ. ಆ್ಯಕ್ಚುಲಿ ನನ್ನ ರಿಸೆಪ್ಷನ್ದು ಎರಡು ಆಲ್ಬಮ್ ಇದೆ. ಸೊ ರಿಸೆಪ್ಷನ್ನು ಮುಹೂರ್ತ ಎರಡೆರಡು ಭಾಗ ಮಾಡಬೇಕು ಅಂತ ಅನಿಸುತ್ತೆ, ಅಂದರೆ ಎರಡು ಪಾರ್ಟ್ ವೈಸ್ ಹಾಕ್ಬೇಕು ಅನಿಸುತ್ತೆ. ನಮ್ಮ ದೊಡ್ಡಮ್ಮ. ಸೊ ಹೀಗೆ ನನ್ನ ರಿಸೆಪ್ಷನ್ದು ಸ್ಟೇಜು ರೆಡಿ ಆಗಿದೆ.
ಸಿಂಪಲಾಗಿತ್ತು. ಸೊ ರಿಸೆಪ್ಷನ್ ಸ್ಟೇಜ್ ಇದು ಆ್ಯಕ್ಚುಲಿ. ಸೊ ಬೇಗ ಬೇಗ ಟರ್ನ್ ಮಾಡ್ತೀನಿ. ಆ್ಯಕ್ಚುಲಿ ನಾನೇ ಫಸ್ಟ್ ಹಾಕ್ಬೇಕಂತ ಇದ್ದಿದ್ದು ಹಾರ, ನಮ್ಮ ಯಜಮಾನ್ರು ಹಾಕ್ಬಿಟ್ರು ಫಸ್ಟು. ಸೊ ಆ್ಯಕ್ಚುಲಿ ಜಾಸ್ತಿ ಜಾಸ್ತಿ ಇದೆ. ಇವರೆಲ್ಲ ರಿಲೇಟಿವ್ಸು, ನನಗಷ್ಟು ಯಾರೂ ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿರೋರು ನಾನು ಪರಿಚಯ ಮಾಡಿಕೊಡ್ತೀನಿ. ಇವರು ನಮ್ಮ ಮಾವ, ನಮ್ಮ ಯಜಮಾನ್ರವರ ತಂದೆ. ಇವರು ಅದೇ ನಮ್ಮ ನಾದಿನಿ, ನಮ್ಮ ಯಜಮಾನ್ರವರ ತಂಗಿ ಗಂಡ, ಅವ್ರ ಮಗಳು. ಸೊ ತುಂಬಾ ಇದೆ ಫೋಟೋಸು ಎಲ್ಲ. ಬೇಗ ಬೇಗ ಇದು ಮಾಡ್ತೀನಿ. ನಾನು ಆ್ಯಕ್ಚುಲಿ ನನ್ನ ಫ್ರೆಂಡ್ಸು ಬಂದಿದ್ದಾರೆ, ಅದು ಗೊತ್ತಿಲ್ಲ ಎಲ್ಲಿದೆ ಅಂತ ಗೊತ್ತಿಲ್ಲ. ಇವರು ನಮ್ಮ ಏರಿಯಾ MLA ಅನಿಸುತ್ತೆ, ಕಾರ್ಪೊರೇಟರ್ ಬಂದಿದ್ದರು. ಸೊ ಅವ್ರಿಗೆ ಕರೆಸಿ ಸನ್ಮಾನ ಏನೋ ಸಮಥಿಂಗ್ ಲೈಕ್ ಆ ಥರ ನಮ್ಮ ಮಾವ ಮಾಡಿದ್ದು. ಸೊ ಇದು ನನ್ನ ಮುಹೂರ್ತ ಅದು. ಸೊ ನಾನು ಮುಹೂರ್ತ ಆ್ಯಕ್ಚುಲಿ ನನಗೆ ಈ ಥರ ಈ ಥರ ಮೂರು ಥರ ಬರುತ್ತಲ್ಲ, ಆ ಥರ ಹಾಕ್ಕೋಬೇಕಂತ ಇದ್ದಿದ್ದು. ಅದು ಆಗಲೇ ಇಲ್ಲ. ನನಗೆ ಏನು ಅಂದ್ಕೊಂಡ್ನೋ ಅದು ಆಗಲೇ ಇಲ್ಲ. ಸೊ ಹಾಗೆ ಎಲ್ಲ ನಮ್ಮ ಆ್ಯಕ್ಚುಲಿ ನಂಗೆ ಬೇಗನೆ ಮದುವೆ ಆಗೋಯಿತು. ಸೊ ನಾನು ಅಂದ್ಕೊಂಡೇ ಇರಲಿಲ್ಲ ಅಷ್ಟು ಬೇಗ ಮದುವೆ ಆಗ್ತೀನಿ ಅಂತ. ಸೊ ಅಷ್ಟು ಬೇಗ ಬೇಗ ಗೊತ್ತಲ್ವ, ಎಲ್ಲರ ಮನೆಯಲ್ಲಿ ಅವ್ರು ಏನು ಹೇಳ್ತಾರೋ ಅದೇ, ದೊಡ್ಡೋರು ಏನು ಹೇಳ್ತಾರೋ ಅದು ಕೇಳಿಬಿಡ್ಬೇಕು. ಇಲ್ಲಾಂದರೆ ಗೊತ್ತಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದು, ಬೈಯೋದು, ಆ ಥರ ಈ ಥರ ಮಗದೊಂದು ತುಂಬಾ ಇರುತ್ತೆ. ಸೊ ಈ ಥರ ತುಂಬ ನಂದು ಫೋಟೋಸು, ಮದುವೆ ಫೋಟೋಸ್. ಕೊನೆಗೂ ಅಂತೂ ಇಂತೂ ಮದುವೆ ಆಯಿತು. ಸೊ ಎಲ್ಲರೂ ನಿಮ್ಮ ಅನಿಸಿಕೆ ತಿಳಿಸಿ, ಯಾಕಂದರೆ ನಿಮಗೂ ಮದುವೆ ಆಗಿರುತ್ತಲ್ಲ, ಆ ಥರ ಒಂದು ಇದು. ಇದು ನಮ್ಮ ಚಿಕ್ಕಮ್ಮ ಮಗಳು, ಇವರು ನಮ್ಮ ಯಜಮಾನ್ರ ಅತ್ತೆ ಮೊಮ್ಮಗಳು.
ನಮ್ಮ ಯಜಮಾನ್ರು ಏನೋ ಹೇಳ್ತಾ ಇದ್ದಾರೆ, ಸೊ ಅದನ್ನು ಕೇಳ್ತಾ ಇದ್ದೀನಿ, ಅದನ್ನೇ ಕ್ಯಾಪ್ಚರ್ ಮಾಡಿಬಿಟ್ಟಿದ್ದಾರೆ. ಅಪ್ಪ ಎಷ್ಟು ಜನ ಬಂದರು ಗೊತ್ತಾ, ಎಷ್ಟೊತ್ತವರೆಗೂ ಇಟ್ಕೊಂಡು ಇಟ್ಕೊಂಡು ಕೈ. ಇವು ಆ್ಯಕ್ಚುಲಿ ನಾನು ಸ್ಕೂಲಿಗೆ ಟೀಚರಾಗಿ ಹೋಗ್ತಾಯಿದ್ದೆ, ಅವರು HM ma'am. So ನಂಗೆ ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು. ರಿಸೆಪ್ಷನ್ಗೆ ಬಂದಿರಲಿಲ್ಲ, ಸೊ ಅವ್ರು ಮುಹೂರ್ತಕ್ಕೆ ಬಂದರು, ನಂಗೆ ತುಂಬಾ ಖುಷಿ ಆಯಿತು. ಸೊ ಅವರೆಲ್ಲ ಬಂದರು. ಸೊ ಈ ಥರ ನಮ್ಮ ಮದುವೆಯ ಒಂದು ಮೊಮೆಂಟು. ಅಂದರೆ ಪ್ರತಿಯೊಂದು ಅಂದರೆ ಮದುವೆ ಏನೋ ಆಗೋದು ಆಗಿಬಿಟ್ಟೆ, ಒಪ್ಕೊಳ್ಳೋದು ಪುಸೋಗು ಮದುವೆ ಹತ್ರ ಅಂದರೆ ಎಲ್ಲ ಮದುವೆ ಮುಗೀತಾ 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 ತುಂಬಾ ಬೇಜಾರಾಗೋಯಿತು. ಸ್ವಲ್ಪ ಇನ್ನು ಹೋಗ್ಬೇಕಲ್ವಾ, ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಹೋಗ್ಬೇಕಲ್ವಾ, ಗಂಡನ ಮನೆಗೆ ಹೋಗ್ಬೇಕಲ್ಲ ಎಲ್ಲರನ್ನೂ ಬಿಟ್ಬಿಟ್ಟು ಅಂತ ತುಂಬಾ ಥರ ಬೇಜಾರು. ಸೊ ತುಂಬ ದುಃಖ ಆಯಿತು ಆ್ಯಕ್ಚುಲಿ, ಹೇಳ್ಕೊಳ್ಳೋಕ್ಕಾಗ್ತಾಯಿಲ್ಲ ಆ ಥರ ಒಂಥರ ಪರಿಸ್ಥಿತಿ, ಏನೋ ಒಂಥರ ಮಿಸ್ ಮಾಡ್ಕೊತಾ ಇದ್ದೀನಿ ಅನ್ನೋ ಪರಿಸ್ಥಿತಿ. ಸೊ ಈ ಥರ ಇವರಿಬ್ಬರೇ ನನಗೆ ನಮ್ಮ ಯಜಮಾನ್ರನ್ನ ತೋರಿಸಿದ್ದು ಇವರೇ. ಸೊ ಇವರೇ ತೋರಿಸಿದ್ದು ನಮ್ಮ ಯಜಮಾನ್ರನ್ನ ಬಂದು ನನಗೆ ಮದುವೆ ಮಾಡಿದ್ದು, ಈ ಥರ ಒಬ್ಬ ಹುಡುಗ ಇದ್ದಾನೆ ಅಂತ. ಅಷ್ಟೇ ನನ್ನ ಮದುವೆ. ನನ್ನ ತಮ್ಮ ಬಂದಿದ್ದಾನೆ ಕೊನೆಗೂ ಲಾಸ್ಟಲ್ಲಿ ಹಾಕೋಕ್ಕೆ. ಸೊ ಅಂತೂ ಇಂತೂ ಕೊನೆಗೂ ಮದುವೆ ಆಯಿತು. ತುಂಬಾ ಶಾಸ್ತ್ರ ಆಯಿತು, ಏನೇನೋ ಶಾಸ್ತ್ರ ಮಾಡಿದ್ರು ನಮಗೆ ಈ ಥರ. ಮಾಡಿದ್ರು. ಕೊನೆಗೆ ಇವರು ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ನಮ್ಮ ಅತ್ತೆ, ಮಾವ, ನಮ್ಮ ಸೊ ಎಲ್ಲರೂ ಫೋಟೋಸ್ ಜಾಸ್ತಿ ನಮ್ಮದು ಆ್ಯಕ್ಚುಲಿ ಎಲ್ಲರದ್ದು ಫ್ಯಾಮಿಲಿ ಫ್ಯಾಮಿಲಿ ಫೋಟೋಸ್ ಥರ ಆಯಿತು. ಇವರು ನಮ್ಮ ಯಜಮಾನ್ರ ಫ್ರೆಂಡ್ಸ್ ಗ್ರೂಪ್ ಅಂತ ಹೇಳ್ಬೋದು, ಗ್ಯಾಂಗು. ಇವರು ನನ್ನ ತಮ್ಮನ ಫ್ರೆಂಡ್ಸು, ಅಂದರೆ ಇವನು ನನ್ನ ತಮ್ಮ, ಇವರಿಬ್ಬರು ನನ್ನ ತಮ್ಮ, ಇವ್ರು ಮೂರು ಜನ, ಇವನು ನಮ್ಮ ಮಾವನ ಮಗ, ಇವ್ರು ಕೊನೆಗೆ ಆ ಕಡೆ ಈ ಕಡೆ ಇರೋರು ಫ್ರೆಂಡ್ಸು. ಸೊ ನಕ್ಷತ್ರ ತೋರಿಸ್ತಾರಲ್ಲ ಅದು ಆವಾಗ ಬಂದಿದ್ದರು, ಮಾವಳ್ಳಿಯಲ್ಲಿ ಕಾರ್ಪೊರೇಟರ್ ಅವರು. ಸೊ ಬಂದಿದ್ದರು.
ಇಷ್ಟೇ ಫೋಟೋಸು ಕೊನೆಗೆ. ಯಾ.
ಎಲ್ಲರೂ ನೋಡಿದ್ರಲ್ಲ, ಇಷ್ಟ ಆಯಿತಾ ನನ್ನ ಫೋಟೋಸು, ನನ್ನ ಮದುವೆ ಆಲ್ಬಮು? ಸೊ ಎಲ್ಲರೂ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ತುಂಬಾ ಆ್ಯಕ್ಚುಲಿ 3 ಆಲ್ಬಮ್ ಇತ್ತು, ನಾನು ನಿಮ್ಗೆ ಎರಡೇ ತೋರಿಸಿದ್ದು. ಸೊ ತುಂಬಾ ಲ್ಯಾಗ್ ಆಗಿಬಿಡುತ್ತೆ ವೀಡಿಯೋ ಅಂತ. ಆ್ಯಕ್ಚುಲಿ ಇದೇ ತುಂಬ ಡ್ರ್ಯಾಗ್ ಆಗೋಗ್ಬಿಟ್ಟಿದೆ, ಲಾಂಗ್ ಆಗೋಯಿತು. ಸೊ ಎಲ್ಲರೂ ಪ್ಲೀಸ್ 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 ಎಲ್ಲರೂ ನೋಡಿ, ನನ್ನ ಮದುವೆದು ಆಲ್ಬಮ್ ನೋಡಿಬಿಟ್ಟು ನನಗೆ ಹೇಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಮತ್ತು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಬೇಕು, ಓಕೆನಾ? ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you, bye bye.